ಹಲೋ ಫ್ರೆಂಡ್ಸ್, ನನ್ನ ಪರಿವಾರಕ್ಕೆ ನಿಮಗೆಲ್ಲರಿಗೆ ಸ್ವಾಗತ. ಇವತ್ತು ನಾವು ದೊಡ್ಡನಗುಡ್ಡೆಯ ಕೃಷಿ ಕೇಂದ್ರದಲ್ಲಿ ಪುಷ್ಪ ಪ್ರದರ್ಶನ ನಡೀತಾ ಇದೆ, ಅದನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೇನೆ. ನೀವು ಸಹ ನನ್ನ ಜೊತೆಗೆ ನೋಡಲಿಕ್ಕೆ ಬನ್ನಿ. ಪ್ರತಿ ವರ್ಷದಂತೆ ಪುಷ್ಪಗಳಿಂದ ಈ ವರ್ಷವೂ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡುವ ಏನೆಲ್ಲ ಇದೆ ಅಂತ ಹೇಳಿ. ನಾನೀಗ ರೆಕಾರ್ಡ್ ನಿಮಗೆ ತೋರಿಸ್ತಾ ಇರುವುದು ಫಲಪುಷ್ಪ ಪ್ರದರ್ಶನದ ಮೂರನೇ ದಿವಸದ್ದು. ಸೊ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಎಷ್ಟು ತಾಜಾ ಹೂಗಳು ಸಿಗ್ತದೆ ನೋಡಲಿಕ್ಕೆ ಅಥವಾ ಫಲಗಳು ಸಿಗ್ತದೆ ಅಂತ ಹೇಳಿ ಗೊತ್ತಿಲ್ಲ ನನಗೆ. ನೋಡಿ ಬರುವ ಏನಕ್ಕೂ ಸಹ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬಿಸಿಲು ಜಾಸ್ತಿ ಇರೋದ್ರಿಂದ ನೀರಿನ ಸ್ಪ್ರೇ ಎಲ್ಲ ಮಾಡ್ತಾ ಇದ್ದರೂ ಕೂಡ ಈ ತರಕಾರಿಗಳ ಕರ್ವಿಂಗ್ ಎಲ್ಲ ಮಾಡಿ ಡೆಕೋರೇಷನ್ ಮಾಡಿಟ್ಟಿದ್ದಾರಲ್ವ, ಆ ಡೆಕೋರೇಷನ್ ಸ್ವಲ್ಪ ಮೂರನೇ ದಿವಸಕ್ಕಾಗುವಾಗ ಬೂಸ್ಟ್ ಬಂದಿದೆ, ಅದನ್ನು ನೀವು ಗಮನಿಸ್ಬೋದು. ಇಲ್ಲಿ ಕರ್ವಿಂಗಲ್ಲಿ ನಿಮಗೆ ಮಧ್ಯದಲ್ಲಿ ಹಾಗಲಕಾಯಿಯಿಂದ ತಯಾರಿಸಿದಂತಹ ಮೊಸಳೆ ಇದೆ. ಅದು ತುಂಬ ಬೂಸ್ಟ್ ಬಂದಿತ್ತು, ಆದ್ರೂ ಒಂಥರ ಚೆನ್ನಾಗೇ ಇತ್ತದು. ಹಾಗೆ ಇಲ್ಲಿ ಹೆಚ್ಚಿನ ತರಕಾರಿಗಳನ್ನು ಉಪಯೋಗ ಮಾಡಿಬಿಟ್ಟು ಆಕೃತಿಗಳನ್ನು ತಯಾರು ಮಾಡಿದ್ದಾರೆ. ಕುಂಬಳಕಾಯಿಯಿಂದ, ಹಾಗೆ ವಾಟರ್ಮೆಲನ್, ಪಂಪ್ಕಿನ್, ರ್ಯಾಡಿಶ್, ಈ ರೀತಿ ಬೇರೆ ಬೇರೆ ತರಕಾರಿಗಳನ್ನು ಉಪಯೋಗಿಸಿದ್ದಾರೆ. ಹೀಗೆ ಬೇರೆ ಬೇರೆ ಆಕೃತಿಗಳನ್ನು ಬೇರೆ ಬೇರೆ ತರಕಾರಿಗಳಿಂದ ತಯಾರಿಸಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇನ್ನು ಶ್ರೀರಾಮ ಮಂದಿರ ನಮ್ಮ ಭೂಮಿಯಲ್ಲಿ ನೆಲೆಯಾಗಿದೆ. ನಮ್ಮ ಭಾರತದಲ್ಲಿ ಅದ್ಭುತವಾದ ಘಟನೆ. ಅದೇ ರೀತಿಯಲ್ಲಿ ನಮ್ಮ udupi ಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸದೇ ಇದ್ದರೆ ಆಗ್ತದಾ? ನೋಡುವ, ಈಗ ರಾಮ ಮಂದಿರವನ್ನು ನೋಡಲಿಕ್ಕೆ ಹೋಗುವ. ಇದು ನೋಡಿ, ಇದು ರಾಮ ಮಂದಿರದ ಒಂದು ಮಾಡೆಲನ್ನು ತಯಾರು ಮಾಡಿದ್ದಾರೆ. ಅದರ ಕೆಳಗಿನ ಭಾಗದಲ್ಲಿ ಎಲ್ಲ ತರಕಾರಿಗಳನ್ನು ಉಪಯೋಗಿಸಿಕೊಂಡು ಮಾಡಿದಂತಹ ರಂಗೋಲೆ, ಕಲಾವಿದನ ಚಳಕವನ್ನು ನೀವು ಇಲ್ಲಿ ಗಮನಿಸಬಹುದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ಮುಂದೆ ಪ್ರದರ್ಶನಕ್ಕೆ ಇಟ್ಟಂತಹ ತರಕಾರಿಗಳನ್ನು, ಫಲವಸ್ತುಗಳನ್ನು ಇಲ್ಲಿ ಕಾಣ್ಬೋದು. ಅತಿ ದೊಡ್ಡದಾದ ಪಡವಲಕಾಯಿ, ಹಾಗೆ ಬೇರೆ ಬೇರೆ ವಿಧದ ಹಲಸಿನ ಹಣ್ಣು. ಇಲ್ಲಿ ಬೇರೆ ಬೇರೆ ಊರಿನಿಂದ ಬೇರೆ ಬೇರೆ ತರಕಾರಿಗಳನ್ನು ತಂದು ಚೀಟಿಯನ್ನು ಅಂಟಿಸಿದ್ದಾರೆ. ಕೃಷಿಕರು ತಮ್ಮ ತಮ್ಮ ಚೀಟಿಯನ್ನು ಇಲ್ಲಿ ಅಂಟಿಸಿ ಇಟ್ಟಿರುವುದು ನೀವು ಕಾಣ್ತಿದ್ದೀರಿ.
ಆರೋಗ್ಯಕರ ಗೆಡ್ಡೆಗಳಲ್ಲಿ ಒಂದಾದ ಸಿಹಿಗೆಣಸು, ಅದೇ ರೀತಿಯಲ್ಲಿ ಮರಗೆಣಸು ಸಹ ನೀವು ಕಾಣ್ಬೋದು. ಇದನ್ನು ನಾನು ಜೇನಿನ ಗೂಡು ಅಂತ ಅಂದ್ಕೊಂಡೆ, ಆದರೆ ಇದು ರಬ್ಬರ್ ಪ್ಲಾಂಟಿನಿಂದ ತಯಾರು ಮಾಡಿದಂತಹ ಒಂದು ರಬ್ಬರ್ ಶೀಟ್. ಇದನ್ನು ನಾವು ಹೆಚ್ಚಾಗಿ ಮಸಾಲ ಇದರಲ್ಲಿ ಉಪಯೋಗ ಮಾಡ್ತೇವೆ. ಕಾಯಿ ಈ ರೀತಿಯಲ್ಲಿ ಇದೆ. ಬಿಳಿ ರಾಮಪತ್ರೆಯ ಬೀಜ, ಬಾಟಲ್ ಗಾರ್ಡ್, ತೊಂಡೆಕಾಯಿ ಹಾಗೆ ಪಡವಲಕಾಯಿಯನ್ನು ನೀವು ಕಾಣ್ತಾ ಇದ್ದೀರಿ. ಇಲ್ಲಿ ಫಿಗ್ ಅಂದರೆ ಅಂಜೂರ ಅದರ ಕಾಯಿಯನ್ನು ಸಹ ನೋಡ್ಬೋದು. ಅದೇ ರೀತಿಯಲ್ಲಿ ಕುಂಬಳಕಾಯಿ, ಸೋರೆಕಾಯಿ, ಮೆಣಸಿನಕಾಯಿ, ಬೆಂಡೆಕಾಯಿ ಇದನ್ನೆಲ್ಲ ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ನಮ್ಮಲ್ಲಿ ಕಾಣಲಿಕ್ಕೆ ಸಿಗುವ ಪಪ್ಪಾಯ ಹಸಿರು ಬಣ್ಣದಾಗಿರ್ತದೆ. ಹಣ್ಣಾದ ಮೇಲೆ ಅದು ಸ್ವಲ್ಪ ಆರೆಂಜ್ ಕಲರಿಗೆ ತಿರುಗ್ತದೆ. ಆದರೆ ಇಲ್ಲಿರುವ ಪಪ್ಪಾಯ ಗೋಲ್ಡನ್ ಪಪ್ಪಾಯ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಇದು ಈದು ಹಣ್ಣು ಅಂತ. ಜಾಯಿಕಾಯಿ, ಇದನ್ನು ಹೋಮಕ್ಕೆಲ್ಲ ಉಪಯೋಗ ಮಾಡ್ತಾರೆ ಹೆಚ್ಚಾಗಿ, ಮತ್ತು ಮೆಡಿಸಿನಿಗೂ ಸಹ ಉಪಯೋಗ ಇದೆ. ಬಿಂಬುಳಿ ಅಂತ ನಾವು ಲೋಕಲ್ ಕರಿತೀವಿ ಇದನ್ನು. ಹಾಗೆ ಇಲ್ಲಿ ನೀವು ಬೇರು ಕಾಣ್ತಾ ಇರುವಂಥದ್ದು, ನೀವು ಹೆಚ್ಚಾಗಿ ಇದನ್ನು ಹಳೆ ಕಾಲದಲ್ಲಿ ಬಟ್ಟೆಯಲ್ಲಿ ಒಳಗಡೆ ಮಡಚಿ ಇಡುವಾಗ ಇಡ್ತಾ ಇದ್ರು. ಇದನ್ನು ಲಾವಂಚ ಬೇರು ಅಂತ ಹೇಳ್ತಾರೆ. ಮುಂದಕ್ಕೆ ನಮಗೆ ಕಾಣಲಿಕ್ಕೆ ಸಿಗುವುದು ಅಣಬೆ. ಅಲ್ಲಿ ಡೇಲಿ ಅಂತ ಬರೆದಿದೆ, ಯಾರೋ ಅಲ್ಲಿ ಬಿದ್ದಂತಹ ಚೀಟಿಯನ್ನು ತಂದು ಇಲ್ಲಿ ಇಟ್ಟಿದ್ದಾರೆ, ಅದರಿಂದ ಹಾಗೆ. ಇಲ್ಲಿ ನೀವು ವೆರೈಟಿ ಅಡಿಕೆಯನ್ನು ಕಾಣ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇಲ್ಲಿ ಎರಡು ದೊಡ್ಡದು ಫ್ರೂಟ್ಸ್ ಥರ ಕಾಣ್ತಾ ಇದೆ ಅಲ್ವಾ, ಅದು ತಾಳೆ. ಅದೇ ರೀತಿಯಲ್ಲಿ ಸುವರ್ಣ ಗೆಡ್ಡೆಯನ್ನು ಸಹ ನೀವು ಇಲ್ಲಿ ಕಾಣ್ಬೋದು. ಜೊತೆಗೆ ಕೋಕೋ ಹಣ್ಣನ್ನು ಸಹ ಇಲ್ಲಿ ಕಾಣ್ಬೋದು. ಪುಷ್ಪ ಪ್ರದರ್ಶನದ ಕಡೆಗೆ ನಮ್ಮ ಗಮನ. ಬನ್ನಿ, ಏನೆಲ್ಲ ಪುಷ್ಪ ಉಂಟು ಅಂತ ಹೇಳಿ ಒಂದ್ಸಲ ಕಣ್ಣಾಯಿಸಿ ಹೋಗುವ. ಕೆಲವು ಗಿಡಗಳ ಸೈಂಟಿಫಿಕ್ ನೇಮ್ ನಮಗೆ ಗೊತ್ತಿರುವುದಿಲ್ಲ, ಅವುಗಳ ಹೆಸರು ಲೋಕಲ್ ಲ್ಯಾಂಗ್ವೇಜಲ್ಲಿ ಏನು ಕರಿತೀವಿ ಅದು ಮಾತ್ರ ನಮಗೆ ಗೊತ್ತಿರ್ತದೆ. ಸೊ ಆದ ಕಾರಣ ಇಲ್ಲಿ ಬೋರ್ಡು ಸಮೇತವಾಗಿ ಹೂಗಳನ್ನು ಚಟ್ಟಿಯಲ್ಲಿ ಈ ರೀತಿಯಲ್ಲಿ ಇರಿಸಿದ್ದು ತುಂಬ ಖುಷಿ ಕೊಟ್ಟಿತ್ತು ನನಗೆ. ಯಾಕಂದರೆ ಪ್ರತಿಯೊಂದು ಇದರ ಹೂಗಳ ಹೆಸರು ನಮಗೆ ಅರಿವಿಗೆ ಬರ್ತದಲ್ಲ, ಹಾಗಾಗಿ.
ಟೆರೇಸಿನ ಮೇಲೆ ಯಾವ ರೀತಿಯಲ್ಲಿ ನಾವು ತರಕಾರಿಗಳನ್ನು ಬೆಳೆಸಬಹುದು ಅಂತ ಹೇಳಿ ಇಲ್ಲಿ ಒಂದು ಪ್ರಾಯೋಗಿಕವಾಗಿ ತೋರಿಸಿದ್ದಾರೆ. ಕೊತ್ತಂಬರಿ ಸೊಪ್ಪು, ಹರಿವೆ ಸೊಪ್ಪು ಈ ರೀತಿಯಲ್ಲಿ ಹಾಕ್ಕೊಳ್ಬೋದು. ಪ್ರದರ್ಶನದ ಕಡೆಯಿಂದ ನಾವೀಗ ಮಾರಾಟದ ಕಡೆಗೆ ಹೊರಡ್ತಾ ಇದ್ದೇವೆ. ಕಲಾವಿದನ ಕೈಚಳಕವನ್ನು ಇಲ್ಲಿ ಗಮನಿಸಬಹುದು. ಸಣ್ಣ ಮುಡಿ ಅಕ್ಕಿಯನ್ನು ಸ್ಯಾಂಪಲ್ ಆಗಿ ಕಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಗದ್ದೆಯ ಭತ್ತವನ್ನೆಲ್ಲ ತೆಗೆದ್ಬಿಟ್ಟು ಗುಡ್ಡೆ ಕಟ್ತಾರಲ್ಲ, ಅದನ್ನು ಇದು ಮಾಡಿದ್ರೆ, ಇದು ಕೈಯಲ್ಲಿ ಇರುವಂಥದ್ದು ಈಗ ಚಿಪ್ಪು, ಚಿಪ್ಪಿನಲ್ಲಿ ಆಕೃತಿಯನ್ನು ಮಾಡಿಬಿಟ್ಟು ಮಾರಾಟಕ್ಕೆ ಇಟ್ಟಿದ್ದಾರೆ. ಮಕ್ಕಳಿಗೆ ಯಾವುದೇ ಅರಿವಿಲ್ಲದೆ ಈ ರೀತಿಯಲ್ಲಿ ರಥ ಹಾಗೂ ದನ ಕರುವಿನ ಜೊತೆಗೆ ಆಟ ಆಡ್ತಾ ಇದ್ದಾರೆ. ನಿಜವಾದ ದನ ಇದ್ದರೆ ಬಹುಶಃ ಮಕ್ಕಳು ಅಲ್ಲಿ ಆಡಲಿಕ್ಕೆ ಹೋಗುವುದಿಲ್ಲ. ಇದು ಆರಾಮದಲ್ಲಿ ಅವುಗಳು ಜೊತೆಗೆ ಆಟ ಆಡ್ತಾ ಇದ್ದಾರೆ. ನೋಡಿ ಸಹ ಖುಷಿ ಆಯ್ತು ಅವರಿಗೊಂದು ಅದೊಂದು ಅನುಭವ, ದನ ಅಂದರೆ ಹೇಗಿರ್ತದೆ, ಏನು ಮುಟ್ಟಿ ಎಲ್ಲ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಕೃಷಿ ಕೇ ಇನ್ನು ಕೃಷಿ ಕೇಂದ್ರದ ಅಂಗಡಿಗಳಿಗೆ ನೋಡುವ. ಇಲ್ಲಿ ಶೈಲಿ ಕೈಮಗ್ಗದ ಬಟ್ಟೆಗಳು ಸಿಗ್ತದೆ. ಈ ಅಂಗಡಿ ಶಾಪು ಯಾವಾಗಲೂ ಓಪನ್ ಇರ್ತದೆ. ತುಂಬ ಒಳ್ಳೆಯ ಕ್ವಾಲಿಟಿಯಂತಹ ಬಟ್ಟೆಗಳು ಸಿಗ್ತದೆ. ಚೂಡಿದಾರ್ ಆಗ್ಬೋದು, ಪ್ಯಾಂಟ್ ಆಗ್ಬೋದು, ಟಾಪ್ಸ್ ಇರ್ಬೋದು, ಇಲ್ಲದಿದ್ದರೆ ಪಂಚೆಗಳಿರ್ಬೋದು, ಬಟ್ ಪ್ಯೂರ್ ಕೈಮಗ್ಗದಾಗಿರ್ತದೆ. ಇನ್ನು ಕೆಳಗಡೆ ಕೆಲವು ಸ್ಟಾಲ್ಗಳನ್ನು ಹಾಕಿದ್ದಾರೆ. ನಾನು ನಿಮಗೆ ಒಬ್ಬರನ್ನು ಪರಿಚಯ ಮಾಡಿಕೊಂಡು ಕೊಡಬೇಕಂತ ಇಷ್ಟಪಡ್ತೇನೆ. ಇವರು ನರಸಿಂಹ ಕಿಣಿ ಅಂತ ಹೇಳಿಬಿಟ್ಟು ನಮ್ಮ ಊರಿನಲ್ಲಿ ಫೇಮಸ್ ವ್ಯಕ್ತಿ. ಕವನಗಳನ್ನು, ಕವಿತೆಗಳನ್ನು ಬರೀತಾರೆ. ಅದೇ ರೀತಿಯಲ್ಲಿ ಭಜನೆಯನ್ನು ಹಾಡ್ತಾರೆ. ಮೊದ ಮೊದಲು ಹೂವಿನ ವ್ಯಾಪಾರವನ್ನು ಮಾಡ್ತಾಯಿದ್ರು, ಇವಾಗ ತಿಂಡಿ ತಿನಿಸುಗಳ ವ್ಯಾಪಾರವನ್ನು ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ಐ ಅರವತ್ತಕ್ಕಿಂತ ಹೆಚ್ಚು ವಯಸ್ಸಿನಲ್ಲಿ ಈ ರೀತಿಯಲ್ಲಿ ಚಟುವಟಿಕೆಯಿಂದ ಇರುವುದು ತುಂಬ ಖುಷಿ ಕೊಡ್ತದೆ ಇವರನ್ನು ನೋಡುವಾಗ. ದೇಹ ದಣಿದರೇನು ಮನಸ್ಸು ದಣಿಯಲಿಲ್ಲವಲ್ಲ ಅಂತ ಇವರನ್ನು ನೋಡುವಾಗನೇ ನಾವು ಇನ್ನೂ ಸ್ವಲ್ಪ ನಮ್ಮದು ವಯಸ್ಸಿಗೂ ಅವ್ರಿಗೆ ಕಂಪೇರ್ ಮಾಡಿದಾಗ ಇನ್ನೂ ಕೆಲಸ ಮಾಡುವ ಅಂತ ಹೇಳಿ ಹುಮ್ಮಸ್ಸು ಬರ್ತದೆ ಇವರನ್ನು ನೋಡಿದ ಕೂಡಲೇ. ಮುಂದೆ ಏನೋ ಒಂದು ಶಬ್ದ ಬರ್ತಾ ಇದೆ ಅಲ್ಲ ಅಂತ ಹೇಳಿ ತಲೆ ಎತ್ತಿ ನೋಡುವಾಗ ಏಣಿಯ ಮೇಲೆ ಒಬ್ಬ ಎರಡು ವಸ್ತುಗಳನ್ನು ಇಟ್ಕೊಂಡು ಬಡಿತಾ ಇದ್ದ. ತನ್ನ ವಸ್ತು ಎಷ್ಟು ಗಟ್ಟಿಯಾಗಿದೆ ಎಂದು ಆ ಮೂಲಕ ತೋರಿಸ್ತಾ ಇದ್ದ. ಅದೇ ರೀತಿಯಲ್ಲಿ ತರಕಾರಿಗಳನ್ನು ಎರಡು ನಿಮಿಷದಲ್ಲಿ ಕಟ್ ಮಾಡುವಂತಹ ಮೆಷಿನನ್ನು ಇಲ್ಲಿ ಪ್ರಾಯೋಗಿಕವಾಗಿ ತೋರಿಸ್ತಾ ಇದ್ರು. ಇಲ್ಲಿ ಏನು ಜನಜಂಗುಳಿ ಜಾಸ್ತಿ ಇದೆ ಅಲ್ಲ ಅಂತ ಹೇಳಿ ನೋಡಿದರೆ ಆಲೂ ಸ್ಪ್ರಿಂಗ್ ಮಾಡ್ತಾ ಇದ್ರು. ಯಾವ ವಿಧಾನದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡುವ ಬನ್ನಿ. ಈ ಸಲದ ಮಳಿಗೆಯಲ್ಲಿ ಹಲಸಿನ ಹಾಗೂ ಪೈನಾಪಲ್ ಇದು ಹೋಳಿಗೆಯನ್ನು ರುಚಿಕರವನ್ನು ಜನರಿಗೆ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಅನಾನಸು ಲಾಸ್ಟ್ ಟೈಮ್ ತಿಂದಿದ್ದೆ ನಾನು, ಅದು ತುಂಬ ಚೆನ್ನಾಗಿತ್ತು. ಈ ಸಲದ್ದು ಹೋಳಿಗೆ ಹಲಸಿನದ್ದು. ಸೊ ಹಲಸಿನ ಹಣ್ಣು ಹಣ್ಣಿನ ಹೋಳಿಗೆ ಈ ರೀತಿಯಲ್ಲಿ ಮಾಡಿಬಿಟ್ಟು ಅವರು ತಯಾರು ಮಾಡಿ ಜನರಿಗೆ ಮಾರಾಟ ಮಾಡ್ತಿದ್ರು. ತುಂಬ ಸೆಕೆ ಇದ್ದದ್ರಿಂದ ಹಿಂದಿನ ಕಾಲದಲ್ಲಿ ಉಪಯೋಗ ಮಾಡ್ತಿದ್ದಂಥ ತಂಪು ಪಾನೀಯವಾದ ಗೋಳಿ ಸೋಡವನ್ನು ಸಹ ಇಲ್ಲಿ ಮಾರಾಟಕ್ಕಿತ್ತು.